ಇಲ್ಲ ಅಂದ್ರೆ ಏನಕ್ಕೆ ಅರೆಸ್ಟ್ ಮಾಡಕ್ ಆಗ್ತಿಲ್ಲ ಅಂತಲೂ ನಮ್ಗೆ ಹೇಳಿ.
ಅಧಿಕಾರಿಗಳಿಗೆ Ravindra Srikantaiah ಕ್ಲಾಸ್ ತಗೊಂಡಿದ್ದಾರೆ. srirangapatna ಭಾಗದ ಅಧಿಕಾರಿಗಳಿಗೆ Ravindra Srikantaiah ಕ್ಲಾಸ್ ತಗೊಂಡು ಸಕ್ರಮ ಇದ್ದ ಕ್ರಷರ್ಗಳನ್ನ ನಿಲ್ಸಿದ್ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಪ್ರಶ್ನಿಸಿದ್ದಾರೆ, ಎರಡು ತಿಂಗಳಿಂದ ನಿಲ್ಸಿದೀರಿ ಯಾಕೆ, ಸಕ್ರಮವಾಗಿ ಇದೆ ಅದು, ಅದನ್ನು ಕೂಡ ನಿಲ್ಸಿದೀರಿ ಯಾಕೆ, ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ದು ಅಂತ ಹೇಳಿ ಅಧಿಕಾರಿಗಳಿಗೂ ಕೂಡ Ravindra Srikantaiah ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಿಮ್ಮ ಪ್ರಕಾರ ಎಂ ಪಿಗೆ ಅಧಿಕಾರ ಇಲ್ಲ ದಿಶಾ ಸಭೆ ನಡೆಸೋಕೆ ನೀವು ರೈಟಿಂಗ್ ಅಲ್ಲಿ ಕೊಡಿ.
ಕೊಟ್ಟಿದ್ದೀನಲ್ಲ ನಿಮ್ಗಲ್ಲಮ್ಮ, ಇವ್ರಿಗೆ ಟಾಪ್ ಇವರು ನಮ್ಮ ಸಿ ಇ
ನನಗೆ ಅಧಿಕಾರ ಇಲ್ಲ ಅಂತ. ಈ ಒಂದು ಸಭೆ ಕರೆಯೋ ಒಂದು ಅಧಿಕಾರ ಎಂ ಪಿಗೆ.
ಅಲ್ಲ, ನೀವು ಕರಿಬೋದು, ಅವ್ರು ನಡೆಸೋ ಅಧಿಕಾರ ಅವ್ರಿಗಿದ್ಯಾ ಅಂತ ಕೇಳಿದೀನಿ. ಅವ್ರು ಇದ್ರೆ ಕೊಡ್ಲಿ,
ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರ.
ಕೊಡಿ ಕೊಡಿ ಕೊಡಿ, ಮಾತಾಡೋಣ. ಮತ್ತು ಕ್ರಷರ್ಗಳನ್ನ ಜಿ ಏನೋ ಸಿ ಫಾರ್ಮ್ ಅದೆಲ್ಲ ಇರೋನ್ನ ಯಾಕೆ ನಿಲ್ಸಿದಿರಿ? What is your demand? ಏನ್ ಏನ್ ಎಕ್ಸ್ಟ್ರಾಕ್ಟ್ ಮಾಡಕ್ ಕೊಟ್ಟಿದ್ದೀರಿ? ಎರಡು ತಿಂಗಳಿಂದ ಯಾಕೆ ನಿಲ್ಸಿದಿರಿ? ನಾಲ್ಕು ನಾಲ್ಕು ಜನ ನಿಮ್ಮ ಹತ್ರ ಇನ್ನೊಬ್ಬರ ಹತ್ರ ಹೋಗ್ಬೇಕಾ? ಎಸ್ ಸಿ ಎಸ್ ಟಿ ಜನಾಂಗದವರು ಕೈಗಾರಿಕಾ ಮಾಡ್ಕೊಳ್ಳಿಕ್ಕೆ ಜಿಲ್ಲಾ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ರೆಸಲ್ಯೂಷನ್ ಆಗಿ ಅವ್ರಿಗೆ ರಾಯಲ್ಟಿ ಫಿಕ್ಸ್ ಮಾಡಿ ಕೊಡಿ ಅಂತ ಹೇಳಿ. ಅಕ್ರಮ ಇರೋದನ್ನ ಯಾಕೆ ಕ್ರಮ ತಗೊಂಡಿಲ್ಲ? ಸಕ್ರಮ ಇರೋದನ್ನ ಏನು ಅಕ್ರಮ ಇರೋದನ್ನ ಕ್ರಮ ಯಾಕೆ ತಗೊಂಡಿಲ್ಲ? ಹಿಂದಿಂದ ಅಕ್ರಮ ನಡೆಯಕ್ಕೆ ಯಾಕೆ ಬಿಟ್ಟಿದ್ರಿ? ಮತ್ತೆ ಸಕ್ರಮ ಇರೋದನ್ನ ನಮ್ಮ ಜಿಲ್ಲೆ ಜನಕ್ಕೆ ಅನ್ಯಾಯ ಮಾಡಿ ಎರಡು ತಿಂಗಳು ಕೆಲಸ ನಡೀದಂಗೆ ಮಾಡಿದಿರಲ್ಲ, ಯಾರಮ್ಮ ನಿಮ್ಗೆ ಅಧಿಕಾರ ಕೊಟ್ಟರು? ನಿಮ್ನ ಹೇಳೋರು ಕೇಳೋರು ಇಲ್ವಾ? ನಿಮಗ್ ನೀವೇ ಬೌಂಡ್ರಿ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಮಂಡ್ಯ ಜಿಲ್ಲೆಗೆ? ಅದು ಅರ್ಥ ಆಗ್ಲಿಲ್ಲ, ವಾಪಸ್ ಕಳ್ಸಕ್ಕೆ ಪಾಪ ತುದ್ಗಲಲ್ಲಿ ನಿಂತಿದ್ದೀರಲ್ಲ. What is your intention? ಯಾಕೆ ಇಲ್ಲಿ ಜೆ ಡಿ ಎಸ್ ಎಂ ಎಲ್ ಎಗಳು ಗೆದ್ದಿದ್ದಾರೆ, ಅವರು ಅವ್ರ ಕೆಲಸ ಕಾರ್ಯಗಳು ಆಗ್ಬಾರ್ದು ಅಂತ ಏನಾದ್ರು ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ಸ್ ಇದೆಯಾ?
ಈ ತಾವು ಯಾವುದ್ರ ಬಗ್ಗೆ ಹೇಳ್ತಿದ್ದೀರಿ ಸರ್? ನನಗೆ ಅರ್ಥ ಆಗ್ತಿಲ್ಲ. ಯಾವ ಕಾಮಗಾರಿ?
ನನ್ನ ಕೆಲ ನನ್ನ ಕ್ಷೇತ್ರದ ಕೆಲವು ಕಾಮಗಾರಿಗಳನ್ನ ವಾಪಸ್ ಕಳಿಸೋ ಒಂದು ಶಿಫಾರಸ್ ತಾವು ಮಾಡಿದ್ದೀರಿ, ಕೆಲಸ ಆಗಿಲ್ಲ ಅಂತ ವಾಪಸ್ ಶಿಫಾರಸ್ ಮಾಡಿದಿರಿ. ಎರಡು ತಿಂಗಳಿಂದ ಮೆಟೀರಿಯಲ್ ಸಿಗ್ತಾ ಇಲ್ಲ, ಏನ್ ಮಾಡ್ತಾ ಇದ್ದೀರಿ ನೀವು?
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸುನಿಲ್ ಕುಮಾರ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಏನೇನು ಆಯ್ತು, ಯಾವ ರೀತಿಯಾಗಿ ಯಾರ್ಯಾರ ಮೇಲೆಲ್ಲ ಹರಿಹಾಯ್ದ್ರು, ಕ್ಲಾಸ್ ತಗೊಂಡ್ರು ಅಂತ ನೋಡಿದ್ವಿ, ಫೈನಲಿ ಏನಾಯ್ತು?
ಆ, ಹೌದು ನವಿತಾ, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಜೆಡಿಎಸ್ ನಾಯಕರೇನಿದ್ದಾರೆ ಮತ್ತೆ sumalatha ಅಂಬರೀಶ್ ಏನಿದ್ದಾರೆ, ಇವರಿಬ್ಬರ ನಡುವೆ ವಾಕ್ಸಮರ ನಡೀತು. ವಾಕ್ಸಮರ ನಡೆದು ಏನು sumalatha ಅವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಭಟ್ ಅಂತಕ್ಕಂಥವ್ರು ಜಿಲ್ಲೆನಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪವನ್ನ ಜೆಡಿಎಸ್ ನಾಯಕರು ಮಾಡಿದ್ರು. ಜೊತೆಗೆ ದಿಶಾ ಸಭೆಗೆ ಅಧಿಕೃತವಲ್ಲದ ವ್ಯಕ್ತಿಗಳು ಕೂಡ ಆಗಮಿಸಿರ್ತಕ್ಕಂಥದ್ದು, ಇವರನ್ನ ಹೊರಕಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ Ravindra Srikantaiah ಕೂಡ ಆ ಜಿಲ್ಲಾ ಪಂಚಾಯತ್ ನ ಸಿಇಒ ಆಗಿರ್ತಕ್ಕಂಥ ದಿವ್ಯಾ ಪ್ರಭು ಅವ್ರನ್ನ ತರಾಟೆಗೆ ತೆಗೆದುಕೊಂಡ್ರು. ಇದಾದ ಬಳಿಕ sumalatha ಅವರ ಆಪ್ತ ಕಾರ್ಯದರ್ಶಿ ಮತ್ತು sumalatha ಅವರ ಆ ಏನು ಮಧುಸೂದನ್ ಅಂತಕ್ಕಂಥ ಆಪ್ತ ಏನಿದ್ದಾನೆ ಇವರನ್ನು ಕೂಡ ಆ ಸಭೆಯಿಂದ ಹೊರಕಳಿಸಲಾಯಿತು. ಆನಂತರ ಆ ಒಂದಷ್ಟು ಪಟ್ಟಣ ravindra srikantaiah ಅವರು ಇಟ್ಕೊಂಡಿದ್ರು. ಅಂದ್ರೆ ಸಭೆ ಆರಂಭಕ್ಕೂ ಮುನ್ನ ಆ ಏನು ಈ ಒಂದು ಸಭೆ ಅಧಿಕೃತವಾಗಿ ನಡೆಸ್ಬೇಕು ಅಂತಕ್ಕಂಥದ್ದು ಏನ್ ಸಿಇಒ ದಿವ್ಯಾ ಪ್ರಭು ಏನಿದ್ದಾರೆ ಆ ಇವರು ಇವರನ್ನ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಇದು ನೀವು ಈ ಸಭೆಯನ್ನ ಮಾಡಬಹುದಾ ಅನ್ನುವಂತ ನಿಟ್ಟಿನಲ್ಲಿ ಲೆಟರ್ ಹೆಡ್ ನಲ್ಲಿ ಕೇಳಿದ್ರು. ಹೀಗಾಗಿ ಸಭೆ ಎರಡೂವರೆ ಗಂಟೆ ಆದ ಬಳಿಕ ಒಂದು ಪ್ರಾರಂಭ ಆಗಿದ್ದು. ಯಾಕಂದ್ರೆ ಆ ಒಂದು ಲೆಟರ್ ಹೆಡ್ ನಲ್ಲಿ ಕೊಡ್ಲಿಕ್ಕೆ ದಿವ್ಯಾ ಪ್ರಭು ಅವರು ಕೂಡ ಸಾಕಷ್ಟು ಕಾಲಾವಕಾಶವನ್ನ ತೆಗೆದುಕೊಂಡ್ರು. ಇದಾದ ಬಳಿಕ ಏನು sumalatha ಅಂಬರೀಶ್ ಅವರ ಲೆಟರ್ ಹೆಡ್ ಅನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರೋ ಬಗ್ಗೆ ಕೂಡ ravindra srikantaiah ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇವೆಲ್ಲದಕ್ಕೂ ಕೂಡ ಎಲ್ಲೋ ಒಂದ್ ಕಡೆ sumalatha ಅಂಬರೀಶ್ ಅವರೇ ಇದರ ಪರವಾಗಿ ನಿಂತ್ಕೊಂಡಿದ್ದಾರೆ ಅಂತಕ್ಕಂತ ಮಾತುಗಳನ್ನ ravindra srikantaiah ಅವರು ಕೂಡ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಜಿಲ್ಲೆನಲ್ಲಿ ಅಕ್ರಮ ಸಂಸದ sumalatha ಏನಿದ್ದಾರೆ ಇವರ ಸುತ್ತನೇ ಅಕ್ರಮ ಇರತಕ್ಕಂಥದ್ದು, ಇನ್ನೆಲ್ಲೂ ಕೂಡ ಅಕ್ರಮ ಇಲ್ಲ. ಇವರು ಅಕ್ರಮ ಗಣಿಗಾರಿಕೆ ವಿರುದ್ಧವಾಗಿ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳ್ತಾರೆ, ಆದ್ರೆ ಇವರ ಸುತ್ತನೇ ಅಕ್ರಮಗಳು ಸಾಕಷ್ಟಿವೆ ಅಂತಕ್ಕಂಥದ್ನ ದಾಖಲೆ ದಾಖಲೆಗಳ ಸಮೇತ ಒಂದು ಒಂದು ಬಹಿರಂಗವನ್ನ ಪಡಿಸಿದ್ರು. ಇದಾದ ಬಳಿಕ sumalatha ಅವರು ಕೂಡ ಸಾಕಷ್ಟು ಅವರ ಹೇಳಿಕೆಗಳಿಗೆ ಸಮರ್ಥನೆಯನ್ನ ಕೊಟ್ರು. ಇದಾದ ಬಳಿಕ ಏನು ಗಣಿ ಅಧಿಕಾರಿಯಾಗಿರ್ತಕ್ಕಂಥ ಪದ್ಮಜ ಏನಿದ್ದಾರೆ ಇವರನ್ನು ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ಲಾಯ್ತು. ಯಾಕಂದ್ರೆ ಏನು ಜಿಲ್ಲೆನಲ್ಲಿ ನಡೀತಾ ಇರ್ತಕ್ಕಂಥ ಅಕ್ರಮ ಗಣಿಗಾರಿಕೆಯನ್ನ ನಿಲ್ಲಿಸುವಂತದ್ದು ಸರಿ, ಆದ್ರೆ ಲೀಗಲ್ ಆಗಿರ್ತಕ್ಕಂಥ ಗಣಿಗಾರಿಕೆಯನ್ನ ಯಾಕೆ ನಿಲ್ಲಿಸ್ಬೇಕು ಅಂತಕ್ಕಂಥ ಪ್ರಶ್ನೆಯನ್ನ ಮಾಡಿದ್ರು. ಈ ಒಂದು ಪರ್ಮಿಷನ್ ಅನ್ನ ಯಾರು ಕೊಟ್ರು ನಿಮ್ಗೆ?
Okay,
ಸರ್ ಸರ್ಕಾರ ಏನಾದ್ರು ನಿಮ್ಗೆ ಸುತ್ತೋಲೆ ಮೂಲಕ ಏನಾದ್ರು ಗಣಿಗಾರಿಕೆಯನ್ನ ಸ್ಥಗಿತ ಮಾಡ್ಲಿಕ್ಕೆ ಕೊಡ್ತಾ ಅಂತಕ್ಕಂಥ ಪ್ರಶ್ನೆಗಳನ್ನ ಕೂಡ ಜೆಡಿಎಸ್ ನಾಯಕರು ಮಾಡಿದ್ರು. ಒಟ್ಟಾರೆಯಾಗಿ ಇವತ್ತು ಮಂಡ್ಯದ ಜಿಲ್ಲಾ ಪಂಚಾಯತ್ ನಲ್ಲಿ ನಡೆದಂತ ದಿಶಾ ಸಭೆಯಲ್ಲಿ ಜೆಡಿಎಸ್ ನಾಯಕರು sumalatha ಅವರ ಒಂದು ಅವರನ್ನ ಪ್ರಶ್ನೆ ಮಾಡೋ ಮೂಲಕ ಎಲ್ಲ ಒಂದ್ ಕಡೆ sumalatha ಅವರಿಗೆ ಆ ಒಂದು ತ್ರಾಸನ್ನ ಕೊಟ್ರು ಇವತ್ತು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂತು. ನವಿತಾ.
Thank you Sunil ಡೀಟೇಲ್ಸ್ಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ.